ಏನಂದ?
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಏ ಹೋಗ, ಕಟಿಂಗ್ ಮಾಡ್ಸ್ಕೊಬರೋಗ ಹೋಗಲ್ಲ.
ಏ.
ಹೋಗುದಿಲ್ಲ, ಹೋಗ ಕಟಿಂಗ್ ಮಾಡ್ಸ್ಕೊಬರೋ.
ಹೋಯ್ತೀನಿ ಹೋಯ್ತೀನಿ ಅಣ್ಣ, ಇವಾಗ ಹೋಗ್ತೀನಿ.
ಹೋಗು ಫಸ್ಟು.
ಕಟಿಂಗ್ ಮಾಡ್ತೀಯ ಹೇಳಪ್ಪ. ಹಾಂ.
ಯಾವ ಥರ ಬೇಕಣ್ಣ?
ಈಗ
ಇವತ್ತು ನಿಮ್ಮ ಚಾಯ್ಸ್.
ಈಗ ವೆಡಿವೆಲ್ ಥರ ಇದ್ದೀನಿ.
ಗಡಿವೆಲ್ಲ.
ನಮ್ಮ ರಜನಿಕಾಂತ್ ಅವ್ರ ಥರ ಮಾಡಪ್ಪ.
ರಜನಿಕಾಂತ್ ಏನಿಲ್ಲ.
ಹಾಂ.
ರಜನಿಕಾಂತ್ ಏನಿಲ್ಲ.
ಏಕೆ?
ಹಾ, ರಜನಿಕಾಂತ್ ಇರೋದೇ ಬಾಂಡ್ಲಿಯ ಏನಂತ?
ಏ, ಅವ್ರ ಬಗ್ಗೆ ಬಾಂಡ್ಲಿ ಗಿಂಡ್ಲಿ ಅನ್ಬೇಡಪ್ಪ ಆಮೇಲೆ.
ನೀವೇ ರಜನಿಕಾಂತ್ಗೆ ಕೂದಲಿದೆ ಯಾವಾಗಲೇ.
ಏ, ಇದೆ ಅಂದ್ರೆ.
ಇಲ್ಲ, ಇದು ಮಾತ್ರ.
ಅಲ್ಲ, ಒನ್ ಟೈಮಲ್ಲಿ ಇತ್ತಲ್ಲ, ಒನ್ ಟೈಮಲ್ಲಿ ಇತ್ತಲ್ಲ ಅವ್ರ ಬಾಸ್. ಯಾವ ಥರ ಮಾಡ್ತೀಯ ಗುರು?
ಮೀಡಿಯಮಾ?
Thank you very much, ಚೆನ್ನಾಗಿ ಮಾಡಿದೆ ಮಗ. ವೀಕ್ಷಕರ ಕಟ್ಟಿಂಗು ಚೆನ್ನಾಯ್ತಾ?
ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಆ? ಮತ್ತಿನ್ನೇನು ಕಟ್ಟಿಂಗ್ ಶಾಪಲ್ಲಿ ಇನ್ನೇನು ಹಾಗೋಗಿದ್ನ? ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋ.
ಲ್ಯಾಟ್ರಿ ಇನ್ಕಮ್ ಟ್ಯಾಕ್ಸ್.
ಹೇಳು ಕುಮ್ಟಿ. ಹಾಂ, ಫೋನಲ್ಲಿ ಹೊಸದು ಹೊಸ ಫೋನಲ್ಲಿ ಒಂದು ಫೋಟೋ ತೆಗಿ, ಅಣ್ಣಂದು ನಂದು ತೆಗಿಯ. ಬಾ, ಹತ್ರ ಬಾ. ಏ, ಪರವಾಗಿಲ್ಲ, ಚೆನ್ನಾಗಿ ಬಂದೈತೆ. ಏ, ನಿಮ್ಮ ಫೋನ್ಗಳಲ್ಲಿ ಸಬ್ಸ್ಕ್ರೈಬ್ ಮಾಡ್ರಮ್ಮ.
ನೀನು ಹುಟ್ಟು ಕಟಿಂಗ್ ಮಾಡಿಸ್ತಾರೆ ತರ ಇದೇ ಇಲ್ಲ.
ಅಯ್ಯ, ನಿಮ್ಮ ಮೈನ್ ಕಟಿಂಗ್ ಮಾಡಿಸಿದ್ದು ಇದು ಮಲ್ಲಾರಿ ಮುಲ್ಲಮ್ಮ ಕಟಿಂಗ್ ಇದು ಕಟಿಂಗ್.
ಮಾಡ್ತಾರ ಇದೆ. ಥು.
ಸ್ಟಾರ್ಟ್ ಮಾಡಿ.
ಕಟಿಂಗ್ ಹೆಂಗೈತಣ್ಣ?
ಏನಪ್ಪ, ಚೆನ್ನಾಗಿ ಮಾಡೋನು, ಇನ್ನೂ ತುಂಡ ಮಾಡಿಸ್ಬೇಕಿಲ್ವೇನೆ? ಅಯ್ಯೋ.
ಇನ್ನ ತುಂಡ ಅಂದ್ರೆ ನಿಮ್ಗೆ ಯಾವ ಥರ ಕಟಿಂಗ್ ಗೊತ್ತೇನಣ್ಣ?
ಇನ್ನೂ ತುಂಡ. ಹಾಂ.
ತಿರುಪತಿಗೆ ಹೊಡಿ ಹೋದಾಗ ಹೊಡಿತಾರಲ್ಲ ಬೋರ್ಡು, ಆ ಬೋರ್ಡ್ ಹೊಡಿಸ್ದಾಗ್ಲೇ ಸಮಾಧಾನ ಆಗದು ನಿಮಗೆ.
ಹಾಂ, ಇನ್ನೂ ತುಂಡು ಕೊಡಿಸ್ಬೇಕಾಯ್ತು ಕಣೆ ಕಟಿಂಗ.
ಆಯ್ತು ಆಯ್ತು, ಮಾಡಿಸ್ತೀನಿ ಬಿಡಿ ನೆಕ್ಸ್ಟ್ ಟೈಮ್.